enantheeri?
ಶ್ರೀ ರಾಮದೇವರ ಬೆಟ್ಟ. ಮೊನ್ನೆ ಮೊನ್ನೆಯಷ್ಟೇ ಅಯೋಧ್ಯೆಯಲ್ಲಿ ಸುಮಾರು ಐನೂರು ವರ್ಷಗಳ ಸತತ ಹೋರಾಟದ ನಂತರ ಪ್ರಭು ಶ್ರೀರಾಮನ ಭವ್ಯವಾದ ಮಂದಿರ ನಿರ್ಮಾಣವಾಗಿದ್ದು, ಅಲ್ಲಿ ಬಾಲರಾಮ ಅರ್ಥಾತ್ ರಾಮಲಲ್ಲನ ಸುಂದರವಾದ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಆಗಿದ್ದನ್ನು ಇಡೀ ಪ್ರಪಂಚವೇ ನಿಬ್ಬೆರಗಾಗಿ ನೋಡಿ ಸಂಭ್ರಮಿಸಿದ್ದಲ್ಲದೆ, ಪ್ರಪಂಚಾದ್ಯಂತ ಈ ಪುಷ್ಯ ಮಾಸದಲ್ಲಿಯೇ ರಾಮನವಮಿ ಮತ್ತು ದೀಪಾವಳಿಯನ್ನು ಏಕಕಾಲದಲ್ಲಿಯೇ ಆಚರಿಸಿ ಸಂಭ್ರಮಿಸಿದೆ ಎಂದರೂ ತಪ್ಪಾಗದು. ಪ್ರಭು ಶ್ರೀರಾಮನನ್ನು ಕಣ್ತುಂಬಿಸಿಕೊಂಡು ಆತನ ಕೃಪಾಶೀರ್ವಾದಕ್ಕೆ ಪಾತ್ರರಾಗಲು ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಪ್ರತಿದಿನವೂ ಅಯೋಧ್ಯೆಗೆ ಹೋಗುತ್ತಿರುವ ಕಾರಣ ಸದ್ಯದ ಪರಿಸ್ಥಿತಿಯಲ್ಲಿ ಅಲ್ಲಿಗೆ ಎಲ್ಲರೂ ಹೋಗಲು ಸಾಧ್ಯವಿಲ್ಲದ ಕಾರಣ ಬೆಂಗಳೂರಿನಿಂದ ಕೇವಲ ಅರವತ್ತು ಕಿಲೋಮೀಟರ್ ದೂರದಲ್ಲಿರುವ ರಾಮನಗರದ ಶ್ರೀ ರಾಮದೇವರ ಬೆಟ್ಟದಲ್ಲಿರುವ ತ್ರೇತಾಯುಗದಲ್ಲಿ ರಾವಣನನ್ನು ಸಂಹರಿಸಿ ಸೀತಾದೇವಿಯೊಂದಿಗೆ ಪ್ರಭು ಶ್ರೀರಾಮನ ಪಟ್ಟಾಭಿಷೇಕವಾದಂತಹ ಸಂದರ್ಭದಲ್ಲಿ ಇದ್ದಂತಹ ಭಂಗಿಯಲ್ಲಿ ಇರುವ ಸುಗ್ರೀವನಿಂದ ಪ್ರತಿಷ್ಠಾಪನೆ ಆಗಿರುವ ಶ್ರೀ ಪಟ್ಟಾಭಿರಾಮ ಮತ್ತು ಶ್ರೀ ರಾಮಚಂದ್ರನಿಂದಲೇ ಪ್ರತಿಷ್ಠಾಪಿಸಲ್ಪಟ್ಟಿರುವ ಶ್ರೀ ರಾಮೇಶ್ವರನನ್ನು ನಮ್ಮ ದೇಗುಲ ದರ್ಶನ ಮಾಲಿಕೆಯಲ್ಲಿ ನೋಡೋಣ ಬನ್ನಿ. ಬೆಂಗಳೂರಿನಿಂದ ಮೈಸೂರು ಕಡೆಯ ರಸ್ತೆಯಲ್ಲಿ ಬಿಡದಿ ದಾಟುತ್ತಿದ್ದಂತೆಯೇ ಸಿಗುವ ಪಟ್ಟಣವೇ ರೇಷ್ಮೆ ನಾಡು ಎಂದೇ ಪ್ರಖ್ಯಾತವಾಗಿರುವ ರಾಮನಗರ. ಕರ್ನಾಟಕದ ರಾಜಕೀಯದಲ್ಲಿ ಸದಾಕಾಲವೂ ಬಹಳ ಪ್ರಮುಖ ಪಾತ್ರ ವಹಿಸುವ ಈ ರಾಮನಗರಕ್ಕೆ ಐತಿಹಾಸಿಕ ಮತ್ತು ಪೌರಾಣಿಕವಾದ ಹಿನ್ನೆಲೆ ಇದ್ದು, ಪುರಾಣ ಕಾಲದಲ್ಲಿ ಈ ಪ್ರದೇಶ ರಾಮಗಿರಿ, ಶಿವರಾಮಗಿರಿ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿತ್ತು ಎನ್ನಲಾಗಿದ್ದು, ತ್ರೇತಾಯುಗದಲ್ಲಿ ಶ್ರೀರಾಮದೇವರು ವನವಾಸದ ಕಾಲದಲ್ಲಿ ಸೀತಾ ಲಕ್ಷ್ಮಣ ಸಮೇತರಾಗಿ ಈ ಊರಿನ ದಿಕ್ಕಿನಲ್ಲಿ ಐದು ಕಿಲೋಮೀಟರ್ ದೂರದಲ್ಲಿರುವ ಬೆಟ್ಟದ ಮೇಲೆ ಕೆಲ ಕಾಲ ನೆಲೆಸಿದ ಕಾರಣ ಅದು ರಾಮದೇವರ ಬೆಟ್ಟ ಎಂದೇ ಪ್ರಖ್ಯಾತವಾಗಿ ಆ ರಾಮನ ಬೆಟ್ಟದಿಂದಾಗಿ ಆ ಪ್ರದೇಶ ರಾಮನಗರ ಎಂದು ಪ್ರಖ್ಯಾತವಾಯಿತು ಎಂಬ ನಂಬಿಕೆ ಇದೆ. ಬೆಂಗಳೂರಿನಿಂದ ಮೈಸೂರು ಎಕ್ಸ್ಪ್ರೆಸ್ ರಸ್ತೆಯ ಮೂಲಕ ಬಲಭಾಗಕ್ಕೆ ತಿರುಗಿ ಸುಮಾರು ಮೂರ್ನಾಲ್ಕು ಕಿಲೋಮೀಟರ್ ದೂರದ ಕಿರಿದಾದ ರಸ್ತೆಯಲ್ಲಿ ಸಾಗುತ್ತಿದ್ದಂತೆಯೇ ಕೊಂಕಾಣಿ ಬುಡಕಟ್ಟಿನ ಸಣ್ಣ ಸಣ್ಣ ಮನೆಗಳ ಮುಂದೆ ಸಾಗಿ ಅಲ್ಲೇ ಸಿಗುವ ಸಣ್ಣ ಕೊಳವನ್ನು ದಾಟುತ್ತಿದ್ದಂತೆಯೇ ರಾಮದೇವರ ಬೆಟ್ಟ ಮತ್ತು ರಣಹದ್ದು ಅಭಯಾರಣ್ಯದ ಕಮಾನು ಸಿಗುತ್ತದೆ.
ಈ ರಾಮದೇವರ ಬೆಟ್ಟವು ಭಾರತದ ಏಕೈಕ ರಣಹದ್ದು ಅಭಯಾರಣ್ಯವಾಗಿದ್ದು, ಸುದೀರ್ಘ ಕಾಲದಿಂದಲೂ ಈಜಿಪ್ಟಿನ ಮತ್ತು ಬಿಳಿ ಬೆಂಬಲಿತ ರಣಹದ್ದುಗಳು ಈ ಪ್ರದೇಶದಲ್ಲಿ ಸುತ್ತುವರೆದದ್ದನ್ನು ಗಮನಿಸಿದ ಸರ್ಕಾರ ರಣಹದ್ದುಗಳ ಸಂರಕ್ಷಣೆಗಾಗಿ ಎರಡು ಸಾವಿರದ ಹನ್ನೆರಡರಲ್ಲಿ ಅಧಿಕೃತವಾಗಿ ಸುಮಾರು ಮುನ್ನೂರ ನಲವತ್ತಾರು ಪಾಯಿಂಟ್ ನಾಲ್ಕು ಒಂದು ಹೆಕ್ಟೇರ್ಗಳ ಪ್ರದೇಶವನ್ನು ರಣಹದ್ದುಗಳ ರಕ್ಷಿತ ಪ್ರದೇಶವಾಗಿ ಮೀಸಲಾಗಿರಿಸಲಾಯಿತು. ಇಲ್ಲಿ ಪ್ರತಿ ವಯಸ್ಕರಿಗೆ ರು ಇಪ್ಪತ್ತೈದು ಮತ್ತು ಮಕ್ಕಳಿಗೆ ಹದಿನೈದು ಅಲ್ಲದೆ ವಾಹನದ ನಿಲುಗಡೆಗಾಗಿ ಇಪ್ಪತ್ತು ರುಗಳನ್ನು ಪಾವತಿಸುವ ಮೂಲಕ ಅಭಯಾರಣ್ಯವನ್ನು ಪ್ರವೇಶಿಸಬಹುದಾಗಿದೆ. ಕುತೂಹಲಕಾರಿ ವಿಷಯವೇನೆಂದರೆ ಸಾವಿರದ ಒಂಬೈನೂರ ಎಪ್ಪತ್ತೈದರ ಹಿಂದಿ ಚಿತ್ರರಂಗದ ಬ್ಲಾಕ್ ಬಸ್ಟರ್ ಸಿನಿಮಾ ಆದ ಶೋಲೆ ಸಹ ಇದೇ ಪ್ರದೇಶದಲ್ಲಿ ಚಿತ್ರೀಕರಣಗೊಂಡಿದೆ. ಸಾವಿರದ ಒಂಬೈನೂರ ಎಪ್ಪತ್ತೈದರ ಭಾರತೀಯ ಹಿಂದಿ ಭಾಷೆಯ ಸಾಹಸಮಯ ಚಲನಚಿತ್ರವಾಗಿದ್ದು, ಸಲೀಂ ಜಾವೇದ್ ಅವರ ಚಿತ್ರಕಥೆಯನ್ನು ಜಿ ಪಿ ಸಿಪ್ಪಿ ಅವರು ನಿರ್ಮಿಸಿ ಅವರ ಮಗ ರಮೇಶ್ ಸಿಪ್ಪಿ ನಿರ್ದೇಶಿಸಿದ್ದ ವೀರು ಪಾತ್ರದಲ್ಲಿ ಧರ್ಮೇಂದ್ರ ಮತ್ತು ಜೈ ಪಾತ್ರದಲ್ಲಿ ಅಮಿತಾಬ್ ಬಚ್ಚನ್ ಅವರಿಬ್ಬರಿಗೂ ನಾಯಕಿಯರಾಗಿ ಬಸಂತಿ ಪಾತ್ರದಲ್ಲಿ ಹೇಮಮಾಲಿನಿ ಮತ್ತು ರಾಧಾಳಾಗಿ ಜಯಬಾದರಿ ನಟಿಸಿದ ಚಿತ್ರವಾಗಿದ್ದು, ಕಾಕತಾಳೀಯ ಎನ್ನುವಂತೆ ನಿಜ ಜೀವನದಲ್ಲಿಯೂ ಅದೇ ಜೋಡಿಗಳು ಸತಿಪತಿಗಳಾಗಿದ್ದಾರೆ. ಇನ್ನು ಅದೇ ಚಿತ್ರದಲ್ಲಿ ನಿರ್ದಯಿ ಡಕಾಯಿತ ಗಬ್ಬರ್ ಸಿಂಗ್ ಪಾತ್ರದಲ್ಲಿ ಅಮ್ಜದ್ ಖಾನ್ ಮತ್ತು ಆತನನ್ನು ಸೆರೆ ಹಿಡಿಯುವ ನಿವೃತ್ತ ಪೊಲೀಸ್ ಅಧಿಕಾರಿಯಾಗಿ ಸಂಜೀವ್ ಕುಮಾರ್ ನಟಿಸಿದ್ದ ಚಿತ್ರದ ಚಿತ್ರೀಕರಣ ಇದೇ ಪ್ರದೇಶದಲ್ಲಿಯೇ ನಡೆದಿದ್ದ ಕಾರಣ ಇಂದಿಗೂ ಸಹ ಶೋಲೆ ಚಿತ್ರದ ಗಬ್ಬರ್ ಸಿಂಗ್ನ ಕೊಟ್ಟಿಗೆ, ಠಾಕೂರ್ ಬಲ್ದೇವ್ ಸಿಂಗ್ನ ಮನೆ ಮತ್ತು ಗಬ್ಬರ್ ಠಾಕೂರ್ ಕೈಗಳನ್ನು ಕತ್ತರಿಸಿದ ಸನ್ನಿವೇಶದ ಶೋಲೆ ಚಿತ್ರೀಕರಣವಾದ ಪ್ರದೇಶವನ್ನು ನೋಡಲೆಂದೇ ಜನರು ಬರುವುದು ಆ ಚಿತ್ರ ಮತ್ತು ಆ ಪ್ರದೇಶದ ಗರಿಮೆ ಆಗಿದೆ ಎಂದರೂ ತಪ್ಪಾಗದು. ವಾಹನದ ನಿಲುಗಡೆಯ ಅಕ್ಕಪಕ್ಕದಲ್ಲಿಯೇ ಮಾಹಿತಿ ಕೇಂದ್ರ ಮತ್ತು ಶೌಚಾಲಯಗಳ ವ್ಯವಸ್ಥೆ ಇದ್ದು, ಅದರ ಬಳಕೆ ಮಾಡಿಕೊಂಡು ಸುಮಾರು ನಾನೂರು ಮೆಟ್ಟಲುಗಳುಳ್ಳ ಆ ರಮಣೀಯ ಬೆಟ್ಟವನ್ನು ಏರಲು ಪ್ರಾರಂಭಿಸುತ್ತಿದ್ದಂತೆಯೇ ಎಲ್ಲ ಕಾರ್ಯಗಳು ನಿರ್ವಿಘ್ನವಾಗಿ ಸಾಗುವಂತಾಗಲು ಪ್ರಥಮ ಪೂಜೆಯನ್ನು ಗಣೇಶನಿಗೆ ಸಲ್ಲಿಸುವಂತೆ ಇಲ್ಲಿಯೂ ಸಹ ಮೆಟ್ಟಿಲುಗಳ ಆರಂಭದಲ್ಲಿಯೇ ಸಣ್ಣದಾದ ಗಣೇಶನ ಮೂರ್ತಿ ಇದ್ದು, ಅಲ್ಲಿ ಗಣೇಶನನ್ನು ಪ್ರಾರ್ಥಿಸಿ ಕೆಲ ಹೆಜ್ಜೆಗಳನ್ನು ದಾಟುತ್ತಿದ್ದಂತೆಯೇ ಬಲಭಾಗದಲ್ಲಿ ಕಲ್ಲಿನ ಮೇಲೆ ಮೂಡಿರುವ ಆಂಜನೇಯ ಸ್ವಾಮಿಯನ್ನು ಕಾಣಬಹುದಾಗಿದ್ದು, ಮೆಟ್ಟಿಲುಗಳು ಇಲ್ಲದಿದ್ದ ಕಾಲದಲ್ಲಿ ಭಕ್ತಾದಿಗಳು ಬಳಸುತ್ತಿದ್ದ ದಾರಿಯನ್ನು ಸಹ ಅಲ್ಲಿ ಕಾಣಬಹುದಾಗಿದೆ. ಮೆಟ್ಟಿಲುಗಳನ್ನು ಏರುವ ಸಮಯದಲ್ಲಿ ಆಯಾಸವಾಗದಿರಲೆಂದು ಅಲ್ಲಲ್ಲಿ ಮೇಲ್ಛಾವಣಿಯ ವ್ಯವಸ್ಥೆಯೂ ಸಹ ಇರುವುದಲ್ಲದೆ ಮಾರ್ಗದ ಮಧ್ಯದಲ್ಲಿ ಆಯಾಸವನ್ನು ಪರಿಹರಿಸಿಕೊಳ್ಳುವ ಸಲುವಾಗಿ ಅಲ್ಲಲ್ಲಿ ಕಲ್ಲುಗಳ ಆಸನಗಳನ್ನು ಹಾಕಿಸಿದ್ದರಾದರೂ ಪ್ರವಾಸಿಗರಿಗೆ ವಿಶಾಲವಾದ ಕಲ್ಲುಗಳ ಮೇಲೆ ಕುಳಿತುಕೊಂಡು ಬೆಟ್ಟದ ಸುತ್ತಮುತ್ತಲಿನ ರುದ್ರರಮಣೀಯವಾದ ನೋಟದ ಜೊತೆಗೆ ತಾಜಾ ಮತ್ತು ಆಹ್ಲಾದಕರವಾಗಿ ಬೀಸುವ ಗಾಳಿಯು ದೇಹ ಮತ್ತು ಮನಸ್ಸಿಗೆ ವಿಶ್ರಾಂತಿಯನ್ನು ನೀಡುತ್ತದೆ ಎಂದರೂ ತಪ್ಪಾಗದು. ಸುಮಾರು ನೂರು ಮೆಟ್ಟಿಲುಗಳನ್ನು ಹತ್ತುತ್ತಂತೆಯೇ ಎಡಭಾಗದಲ್ಲಿ ಇಪ್ಪತ್ನಾಲ್ಕು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತೈದರ ಸಂದರ್ಭದಲ್ಲಿ ಅಂದಿನ ಆದಿಚುಂಚನಗಿರಿ ಮಠದ ಪೀಠಾಧಿಪತಿಗಳಾಗಿದ್ದ ಶ್ರೀ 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 ಬಾಲಗಂಗಾಧರ ಸ್ವಾಮಿಗಳ ಅಮೃತ ಹಸ್ತದಿಂದ ನೂರ ಒಂದನೇ ಮೆಟ್ಟಿಲಿನ ಶಂಕುಸ್ಥಾಪನೆಯ ಫಲಕವನ್ನು ಸಹ ಕಾಣಬಹುದಾಗಿದೆ. ಹೀಗೆ ಸುಮಾರು ಅರ್ಧ ದಾರಿಯನ್ನು ಕ್ರಮಿಸುತ್ತಿದ್ದಂತೆಯೇ ಬಲಭಾಗದಲ್ಲಿ ಕಲ್ಲಿಂದಲೇ ಉದ್ಭವವಾದ ಅಭಯಾಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡಬಹುದಾಗಿದೆ.
ಈ ಅಭಯಾಂಜನೇಯ ಸ್ವಾಮಿ ಮತ್ತು ಸ್ಥಳ ಪುರಾಣಗಳನ್ನು ಇಲ್ಲಿಯ ಅರ್ಚಕರ ಮಾತುಗಳಲ್ಲೇ ಕೇಳೋಣ ಬನ್ನಿ.
ತ್ರೇತಾಯುಗದ ದೇವಸ್ಥಾನ. ರಾಮದೇವರು ವನವಾಸ ಹೋಗಿದ ಮುಂಚೆ ಎರಡು ಮೂರು ವರ್ಷಗಳ ಕಾಲ ಇಲ್ಲಿದ್ದು ರಾಮ ಲಕ್ಷ್ಮಣ ಸೀತೆ ಇದ್ದು ಶಿವನ ಪೂಜೆ ಮಾಡಿ ಶಿವನ ಪ್ರತಿಷ್ಠೆ ಮಾಡಿ ಸೀತಾದೇವಿ ನೀರು ಕುಡಿಬೇಕು ಅಂತ ಬಾಣ ಬಿಟ್ಟು ಕೊಳ ನಿರ್ಮಿಸಿ ಇಲ್ಲಿಂದ ವನವಾಸ ಹೊರಟಿದ್ದು. ಮೇಲೆ ಧನುಷ್ಕೋಟಿ ತೀರ್ಥ ಅಂತ ಕೊಳ ಇದೆ, ಮತ್ತು ರಾಮೇಶ್ವರ ದೇವಸ್ಥಾನ ಇದೆ. ಇಲ್ಲಿಂದ ವನವಾಸಕ್ಕೆ ಹೋಗ್ತಾರೆ. ವನವಾಸ ಮುಗಿಸ್ಕೊಂಡು ಹೋದಾಗ ಅಯೋಧ್ಯೆಯಲ್ಲಿ ಏಕ್ದಮ್ ಪಟ್ಟಾಭಿಷೇಕ ಮಾಡಲ್ಲ. ನೀವು ವನವಾಸದಲ್ಲಿದ್ದರೆ ಅದರಿಂದ ನಿಮ್ಮ ಥರದೊಂದು ವಿಗ್ರಹ ಮಾಡಿ ಅದನ್ನು ಪಟ್ಟಾಭಿಷೇಕ ಕಟ್ಟಿ ಆಮೇಲೆ ಪಟ್ಟಾಭಿಷೇಕ ಕಟ್ತಾರೆ ಅಯೋಧ್ಯೆಯಲ್ಲಿ. ಆ ಪಟ್ಟಾಭಿಷೇಕ ರಾಮನ ವಿಗ್ರಹನ ಸುಗ್ರೀವ ನಾನು ಕಿಷ್ಕಿಂದೆ ತಗೊಂಡು ಪ್ರತಿಷ್ಠೆ ಮಾಡ್ಕೊತೀನಿ ಕೊಡಿ ಅಂತ ಇಸ್ಕೊಂಬರ್ತಾನೆ. ಇಲ್ಲಿ ಬಂದಾಗ ಇಲ್ಲಿ ದೇವಾನ್ ದೇವತೆಗಳು ಮೊರೆ ಹೋಗ್ತಾರೆ ಸುಗ್ರೀವನ್ಗೆ, ಕಾಕಾಸುರ ಅಂತ ರಾಕ್ಷಸ ಅವನ್ನೇ ಸಂಹಾರ ಮಾಡ್ಕೊಡಪ್ಪ ಅಂತ. ಆ ಕೈಯಲ್ಲಿ ವಿಗ್ರಹನ ಬಂಡೆ ಮೇಲೆ ಇಟ್ಬಿಟ್ಟು ಕಾಕಾಸುರನ್ ಸಂಹಾರ ಮಾಡ್ತಾರೆ. ಅದರಿಂದ ಇತಿಹಾಸದಿಂದ ಯಾವುದೇ ಕಾರಣಕ್ಕೂ ಕಾಗೆಗಳು ಬರಲ್ಲ, ರಣಹದ್ದುಗಳು ಜಾಸ್ತಿ. ವಿಗ್ರಹ ತೆಗಿಯಕ್ಕೆ ಹೋದಾಗ ರಾಮದೇವರ ಅಶರೀರವಾಣಿ ಹೇಳುತ್ತೆ, ನನಗೆ ಇದೇ ಕಿಷ್ಕಿಂದೆ, ನಾನು ಇಲ್ಲೇ ನೆಲೆಗೊಂಡಿದ್ದೀನಿ, ನೀವು ನೆಲೆಗೊಂಡ್ರೆ ನಾನು ನಿಮ್ಗೆ ಕಾವಲಾಯ್ತೀನಿ ಅಂತ ಸುಗ್ರೀವನ್ ಕಾವಲಾಯ್ತದೆ. ನೀವು ಎತ್ ಕಡೆಯಿಂದ ರಾಮನಗರಕ್ಕೆ ಎಂಟ್ರಿ ಆದ್ರೆ ಫಸ್ಟ್ ಆಂಜನೇಯ, ಆಮೇಲೆ ರಾಮನಗರ ಎಂಟ್ರಿ ಆಯ್ತೀರ. ಮೈಸೂರಿಂದ ಬಂದರೆ ಕೆಂಗಲ್ ಆಂಜನೇಯ, ಬೆಂಗಳೂರಿಂದ ಬಂದರೆ ಬಿಡದಿ ಕೋತಿ ಆಂಜನೇಯ ದೇವಸ್ಥಾನ. ಕೋತಿ ಆಂಜನೇಯ, ಕೆಂಗಲ್ ಆಂಜನೇಯ ಮತ್ತೆ ಇದು ಸ್ವಯಂಭೂ ಉದ್ಭವ ಮೂರ್ತಿಗಳು, ಪವಷ್ಟವೇ ಮೂಡಿರೋದು. ಇನ್ನೊಂದೇನು ವಿಶೇಷ ಅಂದ್ರೆ ಇಲ್ಲಿ ಆಂಜನೇಯಗಳು ಗದೆ ಪರ್ವತ ಇಟ್ಕೊಂಡಿಲ್ಲ, ನಾನು ಇದ್ದೀನಿ ಇಲ್ಲಿ ಅಂತ ಕೈ ತೋರಿಸ್ತಾ ಇರೋದು. ಮೇಲೆ ಪಟ್ಟಾಭಿರಾಮ ದೇವಸ್ಥಾನ ಇದೆ, ಸ್ವತಃ ಸುಗ್ರೀವ ಅಯೋಧ್ಯೆಯಿಂದ ತಂದು ಪ್ರತಿಷ್ಠಾಪನೆ ಮಾಡಿರೋದು, ಅದಕ್ಕೆ ಪಟ್ಟಾಭಿರಾಮ ದೇವಾಲಯ ಅಂತಾನೆ ಹೆಸರು. ರಾಮೇಶ್ವರ ದೇವಸ್ಥಾನ ಇದೆ, ಸ್ವತಃ ರಾಮ ಲಕ್ಷ್ಮಣ ಸೀತೆ ಕುಂತ್ಕೊಂಡು ಶಿವಪೂಜೆ ಮಾಡಿರೋದಕ್ಕೆ ರಾಮೇಶ್ವರ ದೇವಸ್ಥಾನ. ಮೊದಲಿಗೆ ಇದು ರಾಮೇಶ್ವರ, ಎರಡನೇದು ರಾಮೇಶ್ವರದಲ್ಲಿ ಮಾಡಿರೋದು, ಎರಡನೇದು ಅಂತ್ಯ.
ಅಲ್ಲಿಂದ ಮುಂದೆ ಮೆಟ್ಟಿಲುಗಳನ್ನು ದಾಟಿ ಸಾಗಿ ಬೆಟ್ಟದ ತುದಿಯನ್ನು ತಲುಪುತ್ತಿದ್ದಂತೆಯೇ ಅಲ್ಲಿ ಎರಡು ದೇವಾಲಯಗಳು, ಊಟದ ಮನೆ ಮತ್ತು ಎರಡು ಬಂಡೆಗಳ ನಡುವಿನಲ್ಲಿರುವ ನೈಸರ್ಗಿಕವಾದ ಕೊಳವೊಂದನ್ನು ಕಾಣಬಹುದಾಗಿದ್ದು, ಈ ಕೊಳ ಮತ್ತು ಎರಡು ದೇವಾಲಯಗಳ ಹಿಂದೆ ತ್ರೇತಾಯುಗದ ಪ್ರಭು ಶ್ರೀರಾಮನ ವನವಾಸದ ಕಾಲದ ಕಥೆ ಇದೆ. ವನವಾಸದ ಸಮಯದಲ್ಲಿ ಉತ್ತರದಿಂದ ದಕ್ಷಿಣದ ಕಡೆ ಶ್ರೀರಾಮ, ಸೀತಾ ಮತ್ತು ಲಕ್ಷ್ಮಣರು ಬರುತ್ತಿದ್ದ ಸಂದರ್ಭದಲ್ಲಿ ಈ ಪ್ರದೇಶಕ್ಕೆ ಬಂದಾಗ ಅಲ್ಲಿ ಅವರಿಗೆ ನೀರಿನ ಅವಶ್ಯಕತೆಯಾದಾಗ ಶ್ರೀರಾಮಚಂದ್ರನು ಅಲ್ಲಿನ ಬಂಡೆಯೊಂದಕ್ಕೆ ಬಾಣ ಬಿಟ್ಟು ಆ ಬಂಡೆ ಸೀಳಿ ಅಲ್ಲೊಂದು ನೈಸರ್ಗಿಕವಾದ ಕೊಳವೊಂದು ಸೃಷ್ಟಿಯಾಯಿತು ಎಂಬ ವೃತ್ತಾಂತವಿದೆ. ಶ್ರೀರಾಮಚಂದ್ರನ ಕೃಪೆಯಿಂದಾಗಿ ನೀರು ಚಿಮ್ಮಿದ ಕಾರಣ ಇದನ್ನು ರಾಮತೀರ್ಥ ಇಲ್ಲವೇ ಧನುಷ್ಕೋಟಿ ತೀರ್ಥ ಎಂದು ಸಹ ಕರೆಯಲಾಗುತ್ತದೆ. ಇಷ್ಟು ಎತ್ತರದ ಬೆಟ್ಟದ ಮೇಲಿರುವ ಕೊಳದಲ್ಲಿ ವರ್ಷದ ಮುನ್ನೂರ ಅರವತ್ತೈದು ಕಾಲದಲ್ಲೂ ನೀರಿದ್ದು ಎಂತಹ ಬರಗಾಲದಲ್ಲಿಯೂ ಬತ್ತದೇ ಇರುವುದು ಇಲ್ಲಿನ ವಿಶೇಷವಾಗಿದೆ. ಈ ಅತ್ಯಂತ ಮನೋಹರ ಪರಿಸರದಲ್ಲಿರುವ ಈ ಕೊಳದಲ್ಲಿ ಅದೊಮ್ಮೆ ಸೀತಾಮಾತೆಯು ಜಲಕ್ರೀಡೆ ಆಡುತ್ತಿರುವುದನ್ನು ನೋಡಿ ಆಕಾಶ ಮಾರ್ಗದಲ್ಲಿ ಹೋಗುತ್ತಿದ್ದ ಸಪ್ತ ಋಷಿಗಳು ನಕ್ಕರಂತೆ. ಅದರಿಂದ ಕೋಪಗೊಂಡ ಶ್ರೀರಾಮಚಂದ್ರನು ಅದೇ ಜಲವನ್ನು ಅಭಿಮಂತ್ರಿಸಿ ಆ ಸಪ್ತ ಋಷಿಗಳ ಮೇಲೆ ಪ್ರೋಕ್ಷಣೆ ಮಾಡಿದ ಕಾರಣ ಆ ಸಪ್ತರ್ಷಿಗಳು ಈ ಪ್ರದೇಶದಲ್ಲಿ ಕಲ್ಲಾದರು ಎಂಬ ಪ್ರತೀತಿ ಇದ್ದು, ಇದಕ್ಕೆ ಪುರಾವೆ ಎನ್ನುವಂತೆ ಈ ಬೆಟ್ಟದ ಸುತ್ತಮುತ್ತಲು ಬೃಹತ್ತಾದ ಎಂಟು ಉದ್ದನೆಯ ಬಂಡೆಗಳಿದ್ದು, ಎಂಟನೆಯ ಬಂಡೆಯು ಮಾರ್ಕಂಡೇಯ ಮಹಾಮುನಿಗಳದ್ದೆಂದು ಪ್ರತೀತಿಯಾಗಿದೆ. ಇನ್ನು ಇದೇ ಪ್ರದೇಶದಲ್ಲಿ ಕಾಕಾಸುರ ಎಂಬ ರಾಕ್ಷಸನು ಸೀತಾಮಾತೆಯನ್ನು ಕೆಣಕಿದ ಕಾರಣ ಶ್ರೀರಾಮಚಂದ್ರನು ಕಾಕಾಸುರನ ಒಂದು ಕಣ್ಣಿಗೆ ಬಾಣ ಬಿಟ್ಟು ಕಣ್ಣು ಕಿತ್ತು ಹಾಕಿದ ಎಂಬ ಪ್ರತೀತಿ ಇರುವ ಕಾರಣ ಇಂದಿಗೂ ಸಹ ಅಲ್ಲಿನ ಪಟ್ಟಾಭಿರಾಮನ ದೇವಸ್ಥಾನದ ಎದುರಿಗೆ ಕಾಕಾಸುರನ ವಿಗ್ರಹವನ್ನು ಕಾಣಬಹುದಾಗಿದೆ. ಹೀಗೆ ಕಾಕಾಸುರ ಸಂಹಾರದಾದ ನಂತರ ಅಂದಿನಿಂದ ಇಂದಿಗೂ ಈ ರಾಮದೇವರ ಬೆಟ್ಟದ ಸುತ್ತಲೂ ಕಾಗೆಗಳ ಹಾರಾಟ ಇಲ್ಲದಿರುವುದು ಗಮನಾರ್ಹವಾಗಿದೆ. ಈ ಕೊಳದ ಪಕ್ಕದಲ್ಲೇ ಇರುವ ಶ್ರೀ ರಾಮೇಶ್ವರ ದೇವಾಲಯಕ್ಕೂ ಎರಡು ಪೌರಾಣಿಕ ಹಿನ್ನೆಲೆ ಇದ್ದು, ಒಂದರ ಪ್ರಕಾರ ಶ್ರೀ ರಾಮ, ಸೀತಾ ಮತ್ತು ಲಕ್ಷ್ಮಣರು ವನವಾಸದಲ್ಲಿ ಈ ಪ್ರದೇಶದಲ್ಲಿ ತಂಗಿದ ಸಂದರ್ಭದಲ್ಲಿ ಪೂಜಿಸಲು ಶಿವನ ಲಿಂಗವನ್ನು ಸ್ಥಾಪಿಸಿದರು ಎನ್ನ ಎನ್ನಲಾದರೆ, ಇಲ್ಲಿನ ಅರ್ಚಕರು ಹೇಳುವ ಪ್ರಕಾರ ರಾಮಾಯಣದ ಮಾಯಾಜಿಂಕೆಯ ಪ್ರಹಸನವಾದ ನಂತರ ಸೀತಾಪಹರಣವಾಗಿ ರಾಮ ಲಕ್ಷ್ಮಣರು ವೈದೇಹಿ ಏನಾದಳು ಎಂದು ಹುಡುಕುತ್ತಿದ್ದ ಸಂದರ್ಭದಲ್ಲಿ ಮತ್ತೊಮ್ಮೆ ಈ ಪ್ರದೇಶಕ್ಕೆ ಬಂದಾಗ ನಾರದ ಮುನಿಗಳ ಸಲಹೆಯಂತೆ ಇಲ್ಲೊಂದು ಈಶ್ವರಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ನಲವತ್ತೆಂಟು ದಿನಗಳ ಕಾಲ ಮಂಡಲ ಪೂಜೆ ಮಾಡುತ್ತಿದ್ದಂತಹ ಸಮಯದಲ್ಲಿಯೇ ಸೀತಾದೇವಿಯನ್ನು ರಾವಣನು ಅಪಹರಿಸಿದ ಎಂಬ ವಿಷಯವನ್ನು ತಿಳಿದು ಬಂದ ನಂತರ ಈ ಲಿಂಗವನ್ನು ರಾಮೇಶ್ವರ ಎಂದು ಕರೆಯಲಾಗುತ್ತದೆ ಎಂದು ಇಲ್ಲಿನ ಅರ್ಚಕರು ವಿವರಿಸಿದರು.
ರಾಮರು ವನವಾಸಕ್ಕೆ ಬಂದಿದ್ದಾಗ ಕೆಲವು ವರ್ಷಗಳ ಕಾಲ ಇದ್ದು ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿದ್ರಂತೆ. ಇವರು ಪೂಜಾ ಫಲದಿಂದ ಇವರು ಸಂಸಾರಕ್ಕೆ ಬಂದಿದ್ದ ಕಷ್ಟಗಳೆಲ್ಲ ನಿವಾರಣೆ ಆಗಿದ್ದಕ್ಕೆ ಇಲ್ಲಿ ಒಂದು ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡು ಅಂದ್ಬಿಟ್ಟು ನಾರದರು ಆಜ್ಞೆ ಮಾಡಿದ್ರಂತೆ. ಆದ್ದರಿಂದ ನಾರದರಿಂದ ಪೂಜೆ ಮಾಡಿ ನಲವತ್ತೆಂಟು ದಿನ ಪೂಜೆ ಮುಕ್ತಾಯ ಆಗೋದ್ರೊಳಗಡೆ ಹಾಕಿ ಸೀತಾದೇವಿಯವರು ಲಂಕೆಯಲ್ಲಿದ್ದಾರೆ ಅನ್ನೋ ಕುರುಹು ಗೊತ್ತಾಯ್ತಂತೆ. ಅಲ್ಲಿಂದ ಈ ನಲವತ್ತೆಂಟು ದಿನ ಮಂಡಲ ಪೂಜೆ ಮುಕ್ತಾಯ ಮಾಡಿಕೊಂಡು ರಾಮೇಶ್ವರಂಗೆ ಹೋದಾಗ ಅಲ್ಲಿ ಸಮುದ್ರ ದಾಟೋದು ಹೇಗೆ ಅಂದ್ಬಿಟ್ಟು ಚಿಂತಾಕ್ರಾಂತರಾಗಿದ್ದಾಗ ಅಲ್ಲೂ ಒಂದು ಲಿಂಗನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿದ್ರಂತೆ. ಅಲ್ಲಿ ಒಂದು ಲಿಂಗ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿದ ಮೇಲೆ ನಲವತ್ತೆಂಟು ದಿನ ಮಂಡಲ ಪೂಜೆ ಮುಕ್ತಾಯ ಆಗೋದ್ರೊಳಗಡೆ ಹಾಕಿ ವಾನರಿಂದ ಸೇತುವೆ ನಿರ್ಮಾಣ ಆಗಿ ಸೀತಾದೇವಿಯನ್ನು ಸಂಧಿಸಿದ್ರು. ಕರ್ನಾಟಕದಲ್ಲಿ ಇದು ರಾಮೇಶ್ವರ, ತಮಿಳುನಾಡಿನಲ್ಲಿ ಅದೇ ರಾಮೇಶ್ವರಂ ಅಂತ ಹೆಸರು ಬಂತು.
ನಂತರ ದಿನಗಳಲ್ಲಿ ಈ ಬೆಟ್ಟದ ಮೇಲಿರುವ ರಾಮೇಶ್ವರ ಮತ್ತು ಪಟ್ಟಾಭಿರಾಮನ ದೇವಾಲಯಗಳನ್ನು ಮತ್ತು ದೇವಾಲಯದ ರಂಗಮಂಟಪವನ್ನು ಪಾಳೆಯಗಾರ ಕೆಂಪೇಗೌಡರು ಕಟ್ಟಿಸಿದರೆಂದು ಹೇಳಲಾಗುತ್ತದೆ. ಇನ್ನು ರಾಮೇಶ್ವರ ದೇವಾಲಯದ ಎದುರಿರುವ ಸಣ್ಣದಾದ ಗುಡ್ಡದ ಮೇಲೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಕಟ್ಟಿಸಲಾಗಿರುವ ಶ್ರೀ ಹನುಮಾನ್ ಗಂಟೆಯ ಮಂಟಪದಲ್ಲಿ ಕೊಂಚ ಕಾಲ ಕುಳಿತರೆ ಸಾಕು, ಅಲ್ಲಿಂದ ಬೀಸುವ ತಣ್ಣನೆಯ ಆಹ್ಲಾದಕರ ಗಾಳಿಯಿಂದಾಗಿ ಏದುಸಿರು ಬಿಟ್ಟು ಕಷ್ಟಪಟ್ಟು ನಾಲ್ಕು ನೂರು ಮೆಟ್ಟಿಲುಗಳನ್ನು ಹತ್ತಿದ ಆಯಾಸ ಕ್ಷಣ ಮಾತ್ರದಲ್ಲೇ ಮಾಯವಾಗುತ್ತದೆ ಎಂದರೂ ಅತಿಶಯವಲ್ಲ. ಈ ಹನುಮಾನ್ ಗಂಟೆಯ ಮಂಟಪದಿಂದ ಸ್ವಲ್ಪ ಮುಂದಕ್ಕೆ ಹೋದರೆ ಶ್ರೀ ರಾಮಗಿರಿ ಪುಣ್ಯಕ್ಷೇತ್ರದ ಸುತ್ತಮುತ್ತಲಿನ ವಿಹಂಗಮ ನೋಟ ನೋಡಲು ಮನೋಹರವಾಗಿದೆ.
ಇನ್ನು ರಾಮದೇವರ ಬೆಟ್ಟದ ಪ್ರಮುಖ ಆಕರ್ಷಣೆಯಾದ ಶ್ರೀ ಪಟ್ಟಾಭಿರಾಮನ ದೇವಾಲಯದ ಹಿಂದೆಯೂ ಸುಗ್ರೀವನ ಕುರಿತಾದ ಪೌರಾಣಿಕ ಕಥೆ ಇದೆ. ಸಾಮಾನ್ಯವಾಗಿ ಎಲ್ಲೆಡೆಯೂ ಶ್ರೀರಾಮ ಸೀತಾ ಲಕ್ಷ್ಮಣರು ನಿಂತಿದ್ದರೆ ರಾಮನ ಪದತಲದಲ್ಲಿ ಆಂಜನೇಯರು ವೀರಾಸನದಲ್ಲಿ ಭಕ್ತಿಯಿಂದ ನಮಿಸುತ್ತಿರುವ ಪ್ರತಿಮೆಯನ್ನು ಕಾಣಬಹುದಾದರೆ, ಇಲ್ಲಿನ ಗರ್ಭಗುಡಿಯಲ್ಲಿ ಶ್ರೀರಾಮದೇವರು ಕುಳಿತಿರುವ ಭಂಗಿಯಲ್ಲಿದ್ದರೆ ಆತನ ತೊಡೆಯ ಮೇಲೆ ಸೀತಾಮಾತೆ ವಿರಾಜಮಾನಳಾಗಿದ್ದಾರೆ. ಅವರ ಪಕ್ಕದಲ್ಲಿಯೇ ವಿನೀತನಾಗಿ ಲಕ್ಷ್ಮಣ ನಿಂತಿದ್ದರೆ ಯಥಾ ಪ್ರಕಾರ ಶ್ರೀರಾಮನ ಪದತಲದಲ್ಲಿ ರಾಮನ ಪರಮಭಕ್ತ ಆಂಜನೇಯ ಕೈ ಮುಗಿದು ಕುಳಿತಿರುವ ಏಕಶಿಲೆಯ ವಿಗ್ರಹ ಅತ್ಯಂತ ಮನೋಹರವಾಗಿದೆ. ನಿಜ ಹೇಳಬೇಕೆಂದರೆ ಇದು ರಾವಣನನ್ನು ಸಂಹರಿಸಿದ ನಂತರ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ ಪಟ್ಟಾಭಿಷೇಕದ ಭಂಗಿಯಾಗಿದ್ದು, ಅದರ ನೆನಪಿನಾರ್ಥವಾಗಿ ಸುಗ್ರೀವನು ಅದೇ ರೀತಿಯ ಭಂಗಿಯಲ್ಲಿರುವ ವಿಗ್ರಹವನ್ನು ಅಲ್ಲಿಯೇ ನಿರ್ಮಿಸಿಕೊಂಡು ಅದನ್ನು ತನ್ನ ಕಿಷ್ಕಿಂದೆಯಲ್ಲಿ ಪ್ರತಿಷ್ಠಾಪನೆ ಮಾಡುವ ಸಲುವಾಗಿ ತೆಗೆದುಕೊಂಡು ಆಕಾಶ ಮಾರ್ಗವಾಗಿ ಬರುತ್ತಿದ್ದಾಗ ಈ ಸುಂದರ ರಮಣೀಯ ಪ್ರದೇಶ ಮತ್ತು ಅಲ್ಲಿನ ಕೊಳವನ್ನು ನೋಡಿ ಆಕರ್ಷಿತನಾಗಿ ಅಲ್ಲಿ ಮೀಯುವ ಸಲುವಾಗಿ ಕೊಳದ ಎದುರಿನ ಎತ್ತರ ಪ್ರದೇಶದಲ್ಲಿ ತಾನು ತಂದಿದ್ದ ಹನುಮತ್ ಸಮೇತ ಸೀತಾರಾಮ ಲಕ್ಷ್ಮಣರ ಮೂರ್ತಿಯನ್ನಿಟ್ಟು ಕೊಳದತ್ತ ಸಾಗುತ್ತಾನೆ. ಅದೇ ಸಂದರ್ಭದಲ್ಲಿಯೇ ಆ ಪ್ರದೇಶದಲ್ಲಿದ್ದ ಸೂಕಾಸುರ ಎಂಬ ರಾಕ್ಷಸ ಸುಗ್ರೀವನ ಮೇಲೆ ದಾಳಿ ಮಾಡುತ್ತಾನೆ. ಸುಗ್ರೀವ ಮತ್ತು ಸೂಕಾಸುರ ನಡುವೆ ಕಾಳಗ ನಡೆದು ಸುಗ್ರೀವನು ಆ ರಾಕ್ಷಸನನ್ನು ಸಂಹರಿಸಿ ಮನಸೋ ಇಚ್ಛೆ ಆ ಕೊಳದಲ್ಲಿ ಈಜಾಡಿ ನಂತರ ತನ್ನ ಕಿಷ್ಕಿಂದೆತ್ತ ಪ್ರಯಾಣ ಬೆಳೆಸುವ ಸಲುವಾಗಿ ಅಲ್ಲಿನ ಕಲ್ಲಿನ ಮೇಲಿಟ್ಟಿದ್ದ ಅಯೋಧ್ಯೆಯಿಂದ ತಾನು ತಂದಿದ್ದ ಮೂರ್ತಿಯನ್ನು ತೆಗೆದುಕೊಂಡು ಹೋಗಲು ಪ್ರಯತ್ನಿಸಿದನಾದರೂ ಆ ಮೂರ್ತಿಯನ್ನು ಎತ್ತುವುದು ಬಿಡಿ, ಕೊಂಚವೂ ಅಲಗಾಡಿಸಲು ಸಾಧ್ಯವಾಗದೆ ಹೋದುದನ್ನು ಗಮನಿಸಿ ವಿಚಲಿತನಾದಾಗ ಆ ಅಶರೀರವಾಣಿಯೊಂದು ವನವಾಸದ ಸಮಯದಲ್ಲಿ ಶ್ರೀರಾಮ, ಸೀತಾದೇವಿ ಮತ್ತು ಲಕ್ಷ್ಮಣರು ಈ ಪ್ರದೇಶದಲ್ಲಿ ಕೆಲ ಕಾಲ ನೆಲೆಸಿದ್ದ ಕಾರಣ ಇದು ಪವಿತ್ರ ಕ್ಷೇತ್ರವಾಗಿದ್ದು ಈ ಕೊಳವೂ ಸಹ ಶ್ರೀರಾಮನಿಂದಲೇ ನಿರ್ಮಿಸಲ್ಪಟ್ಟಿದೆ. ಈ ಪ್ರದೇಶಕ್ಕೆ ನೀನು ತಂದ ಮೂರ್ತಿಯನ್ನು ಇಟ್ಟ ಕಾರಣ ಅದು ಇಲ್ಲಿಯೇ ಶಾಶ್ವತವಾಗಿ ಪ್ರತಿಷ್ಠಾಪನೆ ಆಗಿದೆ. ಹಾಗಾಗಿ ಅದನ್ನು ನೀನು ಶಾಸ್ತ್ರೋಕ್ತವಾಗಿ ಪೂಜಿಸು ಎಂದು ಹೇಳಿದ ಕಾರಣ ಶ್ರೀರಾಮ ಪಟ್ಟಾಭಿಷೇಕದಲ್ಲಿ ತಾನು ನೋಡಿದ ರೂಪದಲ್ಲಿ ಇದ್ದಂತಹ ವಿಗ್ರಹವನ್ನು ವಿಧಿ ಇಲ್ಲದೆ ಅಲ್ಲಿಯೇ ಪ್ರತಿಷ್ಠಾಪಿಸಿ ಪೂಜಿಸಿದ ಕಾರಣ ಈ ದೇವಾಲಯ ಶ್ರೀ ಪಟ್ಟಾಭಿರಾಮ ದೇವಾಲಯ ಎಂದೇ ಪ್ರಖ್ಯಾತವಾಗಿದೆ. ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಪ್ರತಿದಿನವೂ ಬೆಳಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಇಲ್ಲಿ ಶಾಸ್ತ್ರೋಕ್ತವಾಗಿ ಷೋಡಶೋಪಚಾರ ಪೂಜೆಗಳು ನಡೆದರೆ, ಶನಿವಾರ, ಭಾನುವಾರ ಮತ್ತು ವಿಶೇಷ ಹಬ್ಬ ಹರಿದಿನಗಳಲ್ಲಿ ವಿಶೇಷ ಪೂಜೆ ನಡೆದು ಸಂಜೆ ನಾಲ್ಕು ಗಂಟೆಯವರೆಗೂ ದೇವಸ್ಥಾನ ಭಕ್ತಾದಿಗಳಿಗೆ ತೆರೆದಿರುತ್ತದೆ. ಪ್ರತಿ ವರ್ಷದ ಶ್ರಾವಣ ಮಾಸದಲ್ಲಿ ಇಲ್ಲಿ ಅದ್ದೂರಿಯ ಜಾತ್ರೆ ನಡೆಯುತ್ತಲಿದ್ದು, ದೇಶ ವಿದೇಶಗಳಿಂದಲೂ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಇಲ್ಲಿಗೆ ಬಂದು ಶ್ರೀ ರಾಮೇಶ್ವರ ಮತ್ತು ಶ್ರೀ ಪಟ್ಟಾಭಿರಾಮನ ಕೃಪಾಶೀರ್ವಾದಕ್ಕೆ ಪಾತ್ರರಾಗುವುದು ವಿಶೇಷವಾಗಿದೆ. ವಾರಾಂತ್ಯವಾದ ಶನಿವಾರ ಮತ್ತು ಭಾನುವಾರದ ಮಧ್ಯಾಹ್ನ ಸುಮಾರು ಹನ್ನೆರಡು ಗಂಟೆಯ ಸಮಯಕ್ಕೆ ಮಹಾಮಂಗಳಾರತಿ ಆದ ನಂತರ ಇಲ್ಲಿಗೆ ಬರುವ ಭಕ್ತಾದಿಗಳಿಗೆ ಅನ್ನದಾಸೋಹವಿದ್ದು, ಕಳೆದ ಸುಮಾರು ವರ್ಷಗಳಿಂದಲೂ ಶುಚಿ ರುಚಿಯಾದ ಪ್ರಸಾದವನ್ನು ಟ್ರಸ್ಟಿನ ವತಿಯಿಂದ ವಿಶೇಷವಾಗಿ ವಿತರಣೆ ಮಾಡುತ್ತಿರುವುದು ಶ್ಲಾಘನೀಯವಾಗಿದೆ.
ಶ್ರೀರಾಮದೇವರ ಬೆಟ್ಟ ಸಂರಕ್ಷಿತ ಅರಣ್ಯ ಪ್ರದೇಶವಾಗಿದ್ದು ಬೆಟ್ಟ ಗುಡ್ಡ ಮತ್ತು ಕಾಡುಗಳಿಂದ ಆವೃತವಾಗಿರುವ ಕಾರಣ ಶ್ರೀ ಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳು ಮತ್ತು ಚಾರಣಿಗರು ಹಗಲು ಹೊತ್ತಿನಲ್ಲಿಯೇ ಬರುವುದು ಉತ್ತಮವಾಗಿದೆ. ವಾರಾಂತ್ಯದ ಹೊರತಾಗಿ ಊಟದ ವ್ಯವಸ್ಥೆ ಇಲ್ಲದಿರುವ ಕಾರಣ ಬರುವಾಗ ತಮಗೆ ಅಗತ್ಯ ಇರುವ ಊಟ, ತಿಂಡಿ ಮತ್ತು ಕುಡಿಯುವ ನೀರನ್ನು ತೆಗೆದುಕೊಂಡು ಬರುವುದು ಸೂಕ್ತ ಎನಿಸುತ್ತದೆ. ಇನ್ನು ಹಾಗೆ ತಂದ ತಿಂಡಿ ತೀರ್ಥಗಳ ಕಸವನ್ನು ಎಲ್ಲೆಂದರಲ್ಲಿ ಬಿಸಾಡದೆ ಆ ಪ್ರದೇಶವನ್ನು ಸ್ವಚ್ಛವಾಗಿಡುವ ಜವಾಬ್ದಾರಿಯು ನಮ್ಮದೇ ಆಗಿದೆ. ಇನ್ನು ಈ ಪ್ರದೇಶಕ್ಕೆ ಬರುವ ಹದಿಹರೆಯದ ಯುವಕ ಯುವತಿಯರು ಈ ಪ್ರದೇಶಕ್ಕೆ ಧಾರ್ಮಿಕ ಹಿನ್ನೆಲೆ ಎನ್ನುವುದನ್ನು ಮರೆತು ಮೋಜು ಮಸ್ತಿ ಅಥವಾ ಅನೈತಿಕ ಚಟುವಟಿಕೆಗಳಿಗೆ ಮುಂದಾಗದೆ ಈ ಪ್ರದೇಶದ ಪಾವಿತ್ರ್ಯತೆಯನ್ನು ಕಾಪಾಡುವುದು ಸಹ ಅತ್ಯಗತ್ಯವಾಗಿದೆ. ಇಷ್ಟೆಲ್ಲ ಮಾಹಿತಿ ತಿಳಿದ ಮೇಲೆ ಇನ್ನೇಕ್ ತಡ, ಈ ವಾರಾಂತ್ಯದಲ್ಲಿ ಸ್ವಲ್ಪ ಸಮಯ ಮಾಡಿಕೊಂಡು ಕುಟುಂಬ ಸಮೇತರಾಗಿ ರಾಮನಗರದ ಶ್ರೀ ರಾಮದೇವರ ಬೆಟ್ಟಕ್ಕೆ ಭೇಟಿ ನೀಡಿ ಅಲ್ಲಿನ ಗಣೇಶ, ಅಭಯಾಂಜನೇಯ, ಶ್ರೀರಾಮೇಶ್ವರ ಮತ್ತು ಶ್ರೀ ಪಟ್ಟಾಭಿರಾಮರ ಅನುಗ್ರಹಕ್ಕೆ ಪಾತ್ರರಾಗಿ ನಿಮ್ಮ ಅನುಭವವನ್ನು ನಮ್ಮೊಂದಿಗೆ ಹಂಚ್ಕೊಳ್ತೀರಿ ಅಲ್ವೇ? ಏನಂತೀರಿ?
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. ಏನಂತೀರಿ?